ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದಂಥ ಸಂಜೀವಣ್ಣ ಹಾವನ್ನವರಿವರಿಗೆ ಮೊದಲಿಗೆ ಕುಂಕುಮ ತಿಲಕ ಇಟ್ಟು ಆರತಿ ಬೆಳಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲ ಮಹಿಳಾ ಸದಸ್ಯರು ಕೋರಿದರು. ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಯಶಸ್ವಿನ ಗರಿ ನಿಮ್ಮ ಹೆಗಲೇರಲಿ, ಸಾಧನೆಯ ಶಿಖರ ಹುಲ್ಲು ಹಾಸಿನಂತಾಗಲಿ, ಹಾದಿ ಮುಳ್ಳುಗಳು ಹೂಗಳಂತಾಗಲಿ, ಯಶಸ್ಸು ರತ್ನ ಕಂಬಳಿಯಾಗಲಿ, ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗಲಿ, ವರ್ಷದ ಎಲ್ಲ ದಿನಗಳು ನಿಮಗೆ ಶುಭವಾಗಲಿ, ಶುಭವಾಗಲಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಕ್ಕೇರಿ ತಾಲೂಕಿನ ರೈತರ ಕಣ್ಮಣಿ ಯುವ ನಾಯಕ ಸಂಜೀವಣ್ಣ ಮಲ್ಲಪ್ಪ ಹಾವನ್ನವರ್ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಿಗೆ ಮೂವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರು ಚುನ್ನಪ್ಪ ಪೂಜಾರಿ, ನಾಗರಾಜ್ ಹಾದಿಮನಿ, ಬಾಬುರಾವ್ ಹಾಗಲ್ ಹಾಲ್ಗಡ್ಗೆ, ಮಠದ್ ಸರ್, ಹಾಜಿ ಜನಾಬ್, ಸಿದ್ದೇಶ್ವರ ಮಠದ್, ಆನಂದ್ ಸಂಸ್ಕೃತಿ, ಸಿದ್ದು ನಾಯ್ಕ್, ಸುಧೀರ್ಗೌಡ ಪಾಟೀಲ್ ಹಾಗೂ ಅನೇಕ ಪದಾಧಿಕಾರಿಗಳು, ರೈತ ಸಂಘದ ಸದಸ್ಯರು, ಮಹಿಳಾ ಸದಸ್ಯರು, ಅಭಿಮಾನಿಗಳು, ಗೆಳೆಯರ ಬಳಗದವರು ಶಾಲು ಹೊದಿಸಿ ಹೂ ಮಾಲೆ ಹಾಕಿ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಸಂಕೇಶ್ವರ್ ಗಡಿಂಗ್ಲಜ್ ರಸ್ತೆ ಹತ್ತಿರ ಹಾಲ್ಗಡಿಗೆ ಫಂಕ್ಷನ್ ಹಾಲ್ನಲ್ಲಿ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಎಲ್ಲರಿಗೆ ಡಿನ್ನರ್ ಪಾರ್ಟಿ ಆಯೋಜನೆ ಮಾಡಲಾಗಿತ್ತು. ಮತ್ತೊಮ್ಮೆ ಮಗದೊಮ್ಮೆ ಸಂಜು ಅಣ್ಣ ಹವನ್ನವರ್ ಇವರಿಗೆ ಮೂವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
ಹಿರಿಯ ಸಮಯ ಕೂಡ ಒಂದು ಈ ಒಂದು ಕಾರ್ಯಕ್ರಮ ಬಂದಿದ್ದಾರೆ. ಅವರನ್ನು ಕೂಡ ಈ ಸೇನೆ ವತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಬಂಧುಗಳೇ, ಸ್ವಲ್ಪ ಹಿಂದೆ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸೋಣ ಅಂತ ಕೇಳ್ಕೊಳ್ತಾ ಇದ್ದೇವೆ.
ಸೈನಿಗೆ ಹಸಿರು ಸೇನೆಗೆ ಜೈ ಜವಾನ್, ಜೈ ಜವಾನ್. ಚಿನ್ನ ರಾಜ್ಯ ಅಧ್ಯಕ್ಷರವ್ರಿಗೆ, ಸಂಜೀವಣ್ಣವ್ರಿಗೆ.
ಸಾಕ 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 ಇಲ್ಲ.
ತಾವೆಲ್ಲರೂ ಎದ್ದು ನಿಂತು ಗೌರವ ಸಲ್ಲಿಸಿದ್ದಕ್ಕೆ ಎಲ್ಲ ರೈತ ಕುಲಕೋಟಿಗೆ ತಮ್ಮೆಲ್ಲರನ್ನು ಕೂಡ ಈ ವೇದಿಕೆ ಮೇಲೆ ಹಾಗೂ ಈ ಒಂದು ಕಾರ್ಯಕ್ರಮ ತಮ್ಮ ಬಿಡುವ ಸಮಯದಲ್ಲಿ ಕೂಡ ಬಿಡುವು ಮಾಡ್ಕೊಂಡು ಬಂದಿರತಕ್ಕಂಥ ಎಲ್ಲ ರೈತ ಕುಲಕೋಟಿಗೆ ಹಾಗೂ ಎಲ್ಲ ನನ್ನ ರೈತ ತಾಯಂದಿರು ಕೂಡ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ಗಣ್ಯಮಾನ್ಯರು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈಗ ಈ ಕಾರ್ಯಕ್ರಮದಲ್ಲಿ ನೇತಾರ, ರೈತ ಮೆಚ್ಚಿದ ನಾಯಕ, ಜನಮೆಚ್ಚಿದ ನಾಯಕ, ರೈತ ಸಾಮ್ರಾಜ್ಯವನ್ನ ಕಟ್ಟಿಕೊಂಡು ರಾಜ್ಯಾದ್ಯಂತ ರಾಜ್ಯಾದ್ಯಂತ ರೈತ ಪರವಾಗಿ ಹೋರಾಟ ಮಾಡ್ತಕ್ಕಂತ ನಮ್ಮ ಆತ್ಮೀಯ ಚುನ್ನಪ್ಪನ ಪೂಜಾರಿ ಅವರು, ಅದು ಸತೀಶಣ್ಣ ಅವರು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತನಾಡ್ಬೇಕಂತ ಹೇಳಿ ಅವರಲ್ಲಿ.
ಬೆಳಗಾವಿ ಒಳಗ ದಯವಿಟ್ಟು ಕೋಟ್ಯಾಂತರ ಹಗರಣವನ್ನು ನಿಲ್ಲಿಸುವಂತ ರೈತರಿಗಾಗಿ ಹೋರಾಟ ಮಾಡಿದಂತ ರೈತ ಮಹಿಳೆ ನಮ್ಮ ರೈತರಿಗಾಗಿ ಸಾರ್ವಜನಿಕರಿಗೆ ಹೋರಾಟ ಮಾಡಿ ಹಗಲು ಇವತ್ತಿನ ದಿವಸ ನಾವ್ ಇವತ್ತು ಮಾತಾಡಕತ್ತೀವಿ, ಬಹಳ ಈಸಿಯಾಗಿ ಮಾತಾಡತ್ತೀವಿ. ಆದ್ರ ಅಲ್ಲಿ ಒಂದು ದಿವಸ ಗಂಟ್ಲೆ ಹಗಲಿ ರಾತ್ರಿ ಏನದ ನಿಧಾನವಾಗಿ ಸಂಜು ಅಣ್ಣ ಅವರು ಹಾಗೂ ಚುನ್ನಪ್ಪ ಪೂಜಾರಿ ಅವರು ವಿರಳವಾಗಿ ನಮ್ಮ ಸಲುವಾಗಿ ವೇಳೆ ತೆಗೆದ ನಮ್ಮ ಒಂದು ಏನ ಖಾಸಗಿ ಮಾರುಕಟ್ಟೆಯನ್ನು ಬಂದ್ ಮಾಡಿಸಿ ಎ ಪಿ ಎಂ ಸಿ ನಮ್ಮ ರೈತ ಬಾಂಧವರಿಗೋಸ್ಕರ ಒಂದು ಎ ಪಿ ಎಂ ಸಿ ಅನ್ನು ಮಾಡಿಕೊಟ್ಟಿದ್ದಾರೆ. ಅವ್ರೆಲ್ಲ ಹುಟ್ಟು ಹಬ್ಬಕ್ಕೆ ಬೆಳಗಾವಿ ಜಿಲ್ಲಾ ಸಗಟು ತರಕಾರಿ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಸೊ ಅದ್ಭುತವಾಗಿ ಕೆಲಸ ಮಾಡಕತ್ತಾರ. ಈ ಜೋಡಿ ಹಿಂಗ ಇನ್ನೂ ಬೆಳಿಬೇಕು, ಉಳಿದ ಎಲ್ಲ ರೈತ ಬಂದವರಿಗೆ ಮತ್ತಷ್ಟು ಹೆಲ್ಪ್ ಆಗ್ಬೇಕು, ಸಹಾಯ ಆಗ್ಬೇಕು ಅಂತೇಳಿ ನಾ ಹೇಳ್ತೀನಿ. ಇವತ್ತು ಅವರು ಮೂವತ್ತೆರಡನೇ ವಯಸ್ಸಿನಾಗ ಇಷ್ಟೆಲ್ಲ ನಿಮ್ಮ ಸಂಘಟನೆಗೆ ಅವ್ರು ದುಡಿಯಾಕತ್ತಾರ. ನೀವೆಲ್ಲರೂ ಅವ್ರಿಗೆ ಬೆಂಬಲ ಕೊಟ್ಟಿದ್ದೀರಿ. ಇದೇ ರೀತಿಯಾಗಿ ನಿಮ್ಮ ಬೆಂಬಲ ಅವ್ರಿಗಿರ್ಲಿ. ಅವರು ಸದುದ್ದೇಶದಿಂದ ಪ್ರಾಮಾಣಿಕವಾಗಿ ಇದೇ ರೀತಿ ಅವ್ರು ಕೆಲಸ ಮಾಡ್ಕೊಂತ ಹೋಗ್ಲಿ. ಇನ್ನೂ ಇದರಿಂದ ರೈತರು ಒಳ್ಳೇದಾಗಲಿ. ನಮ್ಮ ಇನ್ನು ನಮ್ಮ ಕಡೆಯಿಂದ ಹೇಳೋದಾತಂದ್ರೆ ನಮ್ಗೆ ಎ ಪಿ ಎಂ ಸಿಗೆ ಇವ್ರು ಹೇಳಿದ್ರು, ನಮ್ಮ ಸತೀಶ್ ಅವರೆಲ್ಲ ಹೇಳಿದ್ರು. ಅದೇ ರೀತಿಯಾಗಿ ಬೆಳಗಾವದಾಯ್ತು, ನಮ್ಮ ಸಂಕೇಶ್ವರದಾಯ್ತು, ರೈತರ ಸಲುವಾಗಿ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಇವತ್ತಿನ ದಿನ ನೋಡಾಕತ್ತೀರಿ, ನಮಗಲ್ಲಿ ಈಗ ನೂರಾರು ಜನ, ಸಾವಿರಾರು ಜನ ರೈತರು ಬಂದು ಅವ್ರ ಹೋರಾಟದ ಪ್ರತಿಫಲ ಅಲ್ಲಿ ಸಿಗಾಕತ್ತೈತಿ. ಇನ್ನೂ ಸಿಗ್ತದ, ಇನ್ನೂ ಸಿಗ್ತದ, ಇನ್ನೂ ಸಿಗ್ತಾನೆ ಇರ್ತದ. ಸೊ ಇನ್ನೂ ಹೆಚ್ಚಿನ ಮಟ್ಟದ ಹಿಂಗ ಬೆಳೀಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ಹಾರೈಸಿ ದೇವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಎರಡು ಮಾತು.
ದೇವರು ಆಯುಷ್ಯ, ಆರೋಗ್ಯ, ಭಾಗ್ಯವನ್ನು ಕೊಡ್ಲಿ. ಯಾವಾಗಲೂ ನಿರಂತರವಾಗಿ ನಿಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ಅವ್ರಿಗಿನ್ನ ಹೆಚ್ಚಿನ ಶಕ್ತಿಯನ್ನ ಪರಮಾತ್ಮ ಮತ್ತು ನಮ್ಮ ಎಲ್ಲ ಗುರುಗಳ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ತಾವೆಲ್ಲರೂ ಬಂದಿರತಕ್ಕಂಥ ಆಶೀರ್ವಾದ ಸಂಜೀವ್ ಅವ್ರಿಗಿರ್ಲಿ. ಇವತ್ತು ಅವ್ರ ಮೂವತ್ತೆರಡನೇ ವರ್ಷದ ಹುಟ್ಟಹಬ್ಬ, ಅವೇನ ಹುಟ್ಟಹಬ್ಬನ ಆಚರಿಸ್ಕೋಬೇಕನ್ನುವಂತವಲ್ಲ.
ಅವೇ ನಾ ಹಂಗಿರ್ಬೇಕು ಹಿಂಗಿರ್ಬೇಕು ಇಲ್ಲ, ನನ್ ಸಾಲಿ ಹಂಗೈತೆ, ಅಧ್ಯಕ್ಷ ಹಂಗದಲ್ಲ, ತೆಳಗ ತಮ್ಮಗಳು ಕೂಡ ಹಂಗ ಸಾಲಿ ಕಲಿಸಿ ಬಿಡುದ್ರ ಗುರುಗಳು. ಆ ರೀತಿ ಇವತ್ತ ಯಾಕಂದ್ರ ನಾವ ಈ ಜನರಿಗೆ ಲಾಭ ಆಗಲಿ ಅಂತೇಳಿ ನಮ್ಮ, ಯಾಕಂದ್ರ ಈ ನಾಲ್ಕು ನಿಮಿಷಕ್ಕೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತ ಇದು ನಿಲ್ಬೇಕಪ್ಪ ಅಂದ್ರೆ ನಾವು ಆರ್ಥಿಕವಾಗಿ ಪ್ರಬಲ ಆಗ್ಲೇಬೇಕು. ನಾವ್ ಈ ದೇಶದಾಗ ಬಹುಸಂಖ್ಯಾತರದು, ಭೂಮಿ ಒಳಗ ನಾವ್ ಹೆಚ್ಚದು, ಜನಸಂಖ್ಯೆ ಒಳಗ ನಾವ್ ಹೆಚ್ಚದು, ಮತದಾನ ಒಳಗ್ ಕೂಡ ನಾವ್ ಹೆಚ್ಚದವ್ರದು. ಆದ್ರೂ ಈ ದೇಶದಾಗ ನಮ್ಮನ್ನ ಬಿಟ್ರೆ ಯಾವ ಕೂಡ ಆತ್ಮಹತ್ಯೆ ಮಾಡ್ಕೋತಿಲ್ಲ. ಎಪ್ಪತ್ತೊಂಬತ್ತು ವರ್ಷ ಆತ ಹುಕ್ಕೇರಿಗೆ ನೀರಾಗಿಲ್ಲ. ಇವೆಲ್ಲ ಬಹಳ ಅದಾವು. ಎಲ್ಲ ಈಗ ಮಾತಾಡಿದಪ್ಪ ಅಂದ್ರೆ ಮುಂದೆ ಮತ್ತೆ ಚಳವಳಿಗೆ ನೀವು ಬರುದಿಲ್ಲ. ಅದಕ್ಕಾಗಿ ದಯವಿಟ್ಟ ತಾವೆಲ್ಲರೂ ಬಂದಿರಿ, ಸಂತೋಷ ಆಯ್ತು.
ಅಣ್ಣ, ಕೆಳಗೆ ಊಟದ ವ್ಯವಸ್ಥೆ ಐತ್ರಿ, ಊಟ ಮಾಡ್ಕೊತ.
ಇದು ತಡೆದಿಲ್ಲ, ಇದು ನಿಲ್ಲಿಸಿದ್ರೆ ಏನು ಉಪಯೋಗ ಇಲ್ಲ. ಪ್ಲೀಸ್ ಒಂದ್ ಆಗ್ಲಿ ಸೆಕ್ರೆಟರಿ ಸಾಹೇಬ್ರಿಗೆ ಬರ್ರಿ.
ಎರಡು ನಿಮಿಷ ದಯವಿಟ್ಟು ಸಮಾಧಾನ. ದಯವಿಟ್ಟು ತಾವು ಕೆಳಗೆ ಬಂದ್ಬಿಡ್ರಿ.
ಹಾ
ಸಂಜು ಅವನವರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರಲಿಕ್ಕೆ ವ್ಯಾಪಾರಸ್ಥರು ಕ್ಷೇಮ. ಎರಡ ನಿಮಿಷ ಸಮಾಧಾನದಿಂದ, ಎರಡು ನಿಮಿಷದಾಗೆಲ್ಲ ಮುಗಿತೈತ್ರಿ. ಬರೋಬರ್ ಅಲ್ಲಿ ಯಾರಿದಾರ ದಯವಿಟ್ಟು ಸ್ಟೇಜ್ ಮ್ಯಾಗ ಬಂದು ಒಬ್ರು ಬಂದ ಬಿಡ್ರಣ್ಣ. ಎರಡ ನಿಮಿಷ.
ಅಣ್ಣ ಕೈ ತೆಗೀರಿ. ಹಾ, ಎಸ್ ಸಿಕ್ಕಿದ್ ನೋಡ್ರಿ. ಹಾ, ಸೊ
ಆಧಾರ್ ಎಲ್ಲ ಕೇಳ್ರಿ ಅಣ್ಣ, ಹಿಂದಿನಾಗ ಅವಕಾಶ ಕೊಡ್ರಿ ಅಣ್ಣ. ದಯವಿಟ್ಟು ಆಧಾರ್ ಎಲ್ಲ ಜಲ್ದಿ ಜಲ್ದಿ ಮುಗಿಸಿ, ಟೈಮ್ ಆಗೈತ್ರಿ
ಗೌಡ್ರ.
ಅಣ್ಣ. ಹನಗಾಪುರ ತಂಡ ಕೆಳಗೆ ಊಟವನ್ನು.
ರೀ. ಹೇಳ್ರಿ.